ಎಸ್ಪೆಷಲಿ ಇದು ಬಂದು ಬಡವರು, middle class, lower middle class ಅವ್ರಿಗೆ ತುಂಬಾ ಯೂಸ್ ಆಗೋದಂಥ ಪ್ರಾಡಕ್ಟು. ತುಂಬ ಜನ ಬಡವರಿಗೆ ವ್ಯಾಕ್ಯೂಮ್ ಕ್ಲೀನರ್ ತೊಗೊಳಕ್ಕಂತ ಒಂದು ಆಸೆ ಇರುತ್ತೆ, ಅದು ಆಗಲ್ಲ. ಯಾಕಂದರೆ ಇವತ್ತು ಮಾರ್ಕೆಟಲ್ಲಿ ವ್ಯಾಕ್ಯೂಮ್ ಕ್ಲೀನರ್ ರೇಟ್ ಬಂದು ನಲ್ವತ್ತಿಂದ ಐವತ್ತು ಸಾವಿರ ರೂಪಾಯಿ ತನಕ ಇದೆ. ಅದು ಸರ್ವಿಸ್ಗೆ ಬಂದರೆ ಐದರಿಂದ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಪ್ಲಸ್ಸು ನಿಮಗೆ ಸರ್ವಿಸ್ ಚಾರ್ಜಸಲ್ಲಿ, ಆ ಸರ್ವಿಸ್ ಚಾರ್ಜಸಲ್ಲಿ ನಿಮಗೆ ವ್ಯಾಕ್ಯೂಮ್ ಕ್ಲೀನರ್ ಕೊಡ್ತೀವಿ. ಹೆಂಗೆ ಬೇಕಾದರೂ ರೆಫ್ಯೂಸ್ ಮಾಡಿ ಸರ್, ನಮ್ಮ ಪ್ರಾಡಕ್ಟು ಏನೂ ಆಗಲ್ಲ, ನಾನು ಗ್ಯಾರಂಟಿ ಕೊಡ್ತಾ ಇದ್ದೀನಿ. ತುಂಬ ಜನ ವ್ಯಾಕ್ಯೂಮ್ ಕ್ಲೀನರ್ ಬಳಸೋದಕ್ಕೆ ಒಂದು ದೊಡ್ಡ ವಿಷಯ ಅಂದ್ಕೊಂಡಿದ್ದಾರೆ. ಯಾಕಂದರೆ ಮಾರ್ಕೆಟಲ್ಲಿ ತುಂಬ ಜಾಸ್ತಿ ಆಪ್ಷನ್ಸ್ ಇರುತ್ತೆ, ಸ್ವಿಚಸ್ ಇರುತ್ತೆ, ಅದಕ್ಕೋಸ್ಕರ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನಮ್ಮ ವ್ಯಾಕ್ಯೂಮ್ ಕ್ಲೀನರಲ್ಲಿ ಬರೀ ಒಂದು ಸ್ವಿಚ್ ಆನ್ ಮಾಡಿದ್ರೆ ಎಲ್ಲ ಯೂಸ್ ಆಗುತ್ತೆ. ನಿಮ್ಮ ಮನೇಲಿ ಇರೋರು, ನಿಮ್ಮ ಅಮ್ಮ, ವೈಫು, ವಯಸ್ಸಾಗಿರೋರು, ನಿಮ್ಮ ಮಕ್ಕಳು ಯಾರು ಬೇಕಾದರೂ ಯೂಸ್ ಮಾಡ್ಬೋದು ಸರ್. ಸರ್, ಇದು ಅಸೆಂಬಲ್ ಮಾಡೋದು ನಾನು ತುಂಬ ಈಸಿ ಇರುತ್ತೆ, ನಾನು ತೋರಿಸ್ಕೊಡ್ತೀನಿ ಬನ್ನಿ. ಇದು ಜಸ್ಟ್ ಒಂದು ಪೈಪ್ ಇರುತ್ತೆ, ಇದು ಇಲ್ಲಿ ಬಂದು ಇಲ್ಲಿ ಕನೆಕ್ಷನ್ ಮಾಡಬೇಕು. ಇದರಲ್ಲಿ ವ್ಯಾಕ್ಯೂಮ್ ಕ್ಲೀನರಲ್ಲಿ ತುಂಬ ಆಪ್ಷನ್ಸ್ ಕೊಟ್ಟಿರ್ತೀವಿ. ಇದು ಬಂದು ಎಕ್ಸ್ಟೆನ್ಷನ್ ಪೈಪು, ಇದು ಬಂದು ಕಾರ್ನರ್ ಎಡ್ಜಸ್ ಕ್ಲೀನ್ ಮಾಡೋಕ್ಕೆ, ಇದು ಬಂದು ಸೋಫಾ ಸೀಟ್ಸು, ಕಾರ್ ಸೀಟ್ಸು ಎಲ್ಲ ಕ್ಲೀನ್ ಮಾಡೋಕ್ಕೆ, ಇದು ನಿಮ್ಮ ಫ್ಲೋರ್ ಕ್ಲೀನ್ ಮಾಡೋಕ್ಕೆ, ಇದು ಸೋಫಾ ಮೇಲೆ, ಕಾರ್ ಮೇಲೆ ಏನಾದರೂ, ಕಾರ್ ಸೀಟ್ಸ್ ಮೇಲೆ, ಸೋಫಾ ಸೀಟ್ಸ್ ಮೇಲೆ ಏನಾದರೂ ನೀರು ಬಿದ್ದರೆ, ನೆಲ ನೀರು ಬಿದ್ದರೆ, ನೆಲದ ಮೇಲೆ ಮ್ಯಾಟ್ ಇದ್ದರೆ ಅದ್ರ ಮೇಲೆ ನೀರು ಬಿದ್ದರೆ ಇದು ನೀರು ಎಕ್ವಿಪ್ಮೆಂಟ್. ಇದು ಬಂದು ನಿಮಗೆ ಮಾರ್ಕೆಟಲ್ಲಿ ಹತ್ತಿಪ್ಪತ್ತು ಸಾವಿರ ಅಥವಾ ವ್ಯಾಕ್ಯೂಮ್ ಕ್ಲೀನರ್ ತೊಗೊಂಡ್ರು ಈ ಈ ಒಂದು ಎಕ್ವಿಪ್ಮೆಂಟು ನಿಮಗೆ ಮಾರ್ಕೆಟಲ್ಲಿ ಸಿಗಲ್ಲ ಸರ್. ನೋಡಿ, ಇದು ಕಸ ಗುಡಿಸೋದು ಎಕ್ವಿಪ್ಮೆಂಟು. ಇದು ಬಂದು ಇಲ್ಲಿ ಫಿಟ್ ಮಾಡ್ಕೊಂಡು ಈ ಥರ ಸ್ವಿಚ್ ಆನ್ ಮಾಡಿದ್ರೆ ಇದು ಕೆಲಸ ಮಾಡೋದು ಸ್ಟಾರ್ಟ್ ಆಗುತ್ತೆ. ಅದೇ ಥರ ಇದು ಬಂದು ಸೋಫಾ ಸೀಟ್ಸು, ಫ್ಯಾನು ಎಲ್ಲ ಕ್ಲೀನ್ ಮಾಡೋಕ್ಕೆ ಒಂದು ಬ್ರಷ್ ಥರ ಇರುತ್ತೆ. ಸ್ವಿಚ್ ಆನ್ ಮಾಡಿದ್ರೆ ಇದು ಕೆಲಸ ಮಾಡುತ್ತೆ. ಅದೇ ಥರ ಇದು ಬಂದು ನಿಮಗೆ ಸೈಡ್ನಲ್ಲಿ ಕಾರ್ನರ್ಸಲ್ಲಿ ಕಸ ಇರುತ್ತೆ, ಇಂಟೀರಿಯರ್ ಒಳಗಡೆ ಕಸ ಇರುತ್ತೆ, ಆ ಕಸ ಕ್ಲೀನ್ ಮಾಡೋದಕ್ಕೆ ಇದು. ಕಾರ್ ಡ್ಯಾಶ್ ಬೋರ್ಡ್ ಎಲ್ಲ ಕ್ಲೀನ್ ಮಾಡ್ಬೋದು ಇದರಲ್ಲಿ. ಅದೇ ಥರ ಇದು ಮಾಫ್ ಮಾಡೋದು, ನಿಮ್ಮ ನೆಲದ ಮೇಲೆ ನೀರು ಬಿದ್ದರೆ, ಸೋಫಾದ ಮೇಲೆ ನೀರು ಬಿದ್ದರೆ ಎಳ್ಕೊಳ್ಳುತ್ತೆ. ಕಾರಲ್ಲಿ ಸೀಟ್ ವಾಶ್ ಮಾಡಿ ಇದರಲ್ಲಿ ಕ್ಲೀನ್ ಮಾಡಿದ್ರೆ ಎಲ್ಲ ಎಳ್ಕೊಳ್ಳುತ್ತೆ. ನೋಡಿ ಸರ್, ಈ ಥರ ಎಲ್ಲ ಮ್ಯಾನ್ಯುಯಲಿ ಇರುತ್ತೆ. ಈ ಥರ ಒಂದು ಸ್ವಿಚ್ ಆನ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ನೀವೇ ಮಾಡ್ಕೊಳ್ಬೋದು. ಈ ಪ್ರಾಡಕ್ಟ್ ಬಂದು ಬಡವರು, ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಅಂತಾನೆ ಮಾಡಿರೋದು. ಇದ್ರದ್ದು ರೇಟ್ ಬಂದು ಆರು ಸಾವಿರದ ಒಂಬೈನೂರ ತೊಂಬತ್ತ ತೊಂಬತ್ತು ರೂಪಾಯಿ. ನೀವು ವಿಷನ್ ಎಕ್ಸ್ಪ್ರೆಸ್ ವಿಡಿಯೋನ ಸೇವ್ ಮಾಡಿ, ಶೇರ್ ಮಾಡಿಕೊಂಡು, ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ಶಾಟ್ ಮಾಡ್ಕೊಂಡು ತೊಗೊಂಡು ಬಂದು ನಮಗೆ ತೋರಿಸಿದ್ರೆ ಆಫ್ಟರ್ ಡಿಸ್ಕೌಂಟು ನಾಲ್ಕು ಸಾವಿರ ರೂಪಾಯಿಗೆ ನಿಮಗೆ ಈ ವ್ಯಾಕ್ಯೂಮ್ ಕ್ಲೀನರನ್ನು ಕೊಡ್ತೀವಿ. ಆಲ್ ಓವರ್ ಕರ್ನಾಟಕ ಡಿಸ್ಟ್ರಿಬ್ಯೂಷನ್ ಇದೆ. ಬೆಂಗಳೂರಲ್ಲಿ ವಿತಿನ್ ಒನ್ ಡೇ ನಿಮಗೆ ಡೆಲಿವರಿ ಮಾಡಿಕೊಡ್ತೀವಿ. ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ವ್ಯಾಕ್ಯೂಮ್ ಕ್ಲೀನರ್ ತೊಗೊಳ್ಳಿ, ಹತ್ತು ವರ್ಷ ವಾರಂಟಿ ಇರುತ್ತೆ. ಇದಕ್ಕಿಂತ ಒಳ್ಳೆ ಆಫರ್ ಮಾರ್ಕೆಟಲ್ಲಿ ಸಿಗಲ್ಲ. ಸ್ಕ್ರೀನ್ ಮೇಲೆ ಕೊಟ್ಟಿರೋದು ನಂಬರ್ನ ಕಾಲ್ ಮಾಡಿ ಬುಕ್ ಮಾಡಿಸ್ಕೊಳ್ಳಿ.